ಎಸ್, ಇಲ್ಲೊಂದೇ ಅಲ್ಲ, ಹಲವು ಕಡೆಗಳಲ್ಲಿ ಭಾರಿ ಅವಾಂತರ ಸೃಷ್ಟಿಯಾಗಿದೆ. ಬೆಂಗಳೂರಿನಲ್ಲಿ ಬ್ಯಾಟರಾಯನಪುರದಲ್ಲಂತೂ ಕಾಂಪೌಂಡ್ ಗೋಡೆ ಕುಸಿದೋಯ್ತು. ಶಬರಿನಗರದ ಅಯ್ಯಪ್ಪ ಸ್ವಾಮಿ ದೇಗುಲದ ಕಾಂಪೌಂಡ್ ಅದು ನೆಲಸಮ ಆಗಿದೆ. ಭಾರಿ ಗಾಳಿ ಮಳೆಯಿಂದಾಗಿ ಶಬರಿನಗರ ಅಯ್ಯಪ್ಪ ಸ್ವಾಮಿ ದೇಗುಲದ ಕಾಂಪೌಂಡ್ ಕುಸಿದು ಬಿದ್ದಿದೆ. ವಿದ್ಯುತ್ ಕಂಬ, ಕೇಬಲ್ ಎಲ್ಲದಕ್ಕೂ ಹಾನಿಯಾಗಿದೆ. ಎಷ್ಟು ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ರಸ್ತೆಯಲ್ಲಿ ಸಾಗೋರ್ ಮೇಲೆ ಬಿದ್ದಿದ್ರೆ ಅಪಾಯ ಮತ್ತಷ್ಟು ದೊಡ್ಡದಾಗ್ತಿತ್ತು. ಮಳೆ ಅವಾಂತರದಿಂದ ಜನ ಕಂಗಾಲಾಗಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಿದ್ದೀವಿ ಕಾಂಪೌಂಡ್ ಕುಸಿದು ಬಿದ್ದಿರೋದನ್ನು. ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ. ಆ ಸಂದರ್ಭದಲ್ಲಿ ಯಾರಾದ್ರೂ ಅಲ್ಲಿ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಅವರ ಮೇಲೆ ಬಿದ್ದಿರೋದು. ಹೇಗಾಗಿದೆ ನೋಡಿ, ಕಾಂಪೌಂಡ್ ನೆಲಸಮ. ಇದು ಬ್ಯಾಟರಾಯನಪುರದಲ್ಲಿ ನಡೆದಂತಹ ಘಟನೆ. ಶಬರಿ ನಗರದ ಅಯ್ಯಪ್ಪ ಸ್ವಾಮಿ ದೇಗುಲದ ಕಾಂಪೌಂಡ್ ಇದು ಕುಸಿದು ಬಿದ್ದಿದೆ. ಕೆಲವು ಕಡೆಗಳಲ್ಲಿ ನೀರಿನಿಂದ ಲೇಔಟ್ಗಳೇ ಜಲಾವೃತ ಆಗಿದ್ರೆ, ಹಲವು ಕಡೆ ರಸ್ತೆಗಳು ಜಲಾವೃತ ಆಗಿದೆ ಮತ್ತು ಇನ್ನು ಉಳಿದ ಕಡೆಗಳಲ್ಲಿ ಈ ರೀತಿಯ ಅವಾಂತರ. ಇನ್ನು ಮಾರತಹಳ್ಳಿ ಬಳಿ ಆಗಿರುವ ಅವಾಂತರವನ್ನ ನಿಮಗೆ ಹೇಳೋದಾದ್ರೆ, ಅಪಾರ್ಟ್ಮೆಂಟ್ಗೆ ಜಲ ದಿಗ್ಬಂಧನ, ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ಗೆ ನೀರು ನುಗ್ಗಿದೆ. ಅಲ್ಲೂ ಅಷ್ಟೇ ಕಾಂಪೌಂಡ್ ಕುಸಿದು ಅವಾಂತರ ಆಗಿದೆ. ಸೊನೆಸ್ಟಾ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ ಅದು. ನೀರು ನುಗ್ಗಿ ಮನೆಯಲ್ಲಿದ್ದವರು ಕೂದಲೇ ಅಂತರದಲ್ಲಿ ಪಾರಾಗಿದ್ದಾರೆ. ದೃಶ್ಯಗಳು ನೋಡ್ತಾ ಇದ್ದೀವಿ, ಯಾವ್ದು ಜಲಾಶಯದ ಚಿತ್ರಣ ನೋಡ್ದಂಗೆ ಆಗ್ತಾ ಇದೆ ನೋಡಿ. ಅಷ್ಟು ರಭಸವಾಗಿ ನೀರು ಬರ್ತಾ ಇದೆ.
This is the reason the entire.
ಬೇಸ್ಮೆಂಟ್ಗೆ ನೀರು ನುಗ್ಗಿರೋ ಪರಿ ಇದು. ಕಾಂಪೌಂಡ್ ಕುಸಿದು ಹೋಗಿದೆ. ನಿವಾಸಿಗಳಲ್ಲಿ ಆತಂಕ ಹೆಚ್ಚಳ ಆಗಿದೆ. ಈಗ ಆಲ್ರೆಡಿ ಅಗ್ನಿಶಾಮಕ ಸಿಬ್ಬಂದಿ ಬಂದು ನೀರು ತೆರವು ಕಾರ್ಯ ನಡೆಸ್ತಾ ಇದ್ದಾರೆ. ಆದರೆ ಕುಸಿದು ಬಿದ್ದ ಕಾಂಪೌಂಡ್, ಬೇಸ್ಮೆಂಟ್ಗೆ ನುಗ್ಗಿದ ನೀರು ಮಾಡಿರೋ ಅವಾಂತರ ಒಂದೆರಡಲ್ಲ. ಮನೆಯಲ್ಲಿದ್ದವರು ಕೂದಲೇ ಅಂತರದಲ್ಲಿ ಪಾರು. ಅಕ್ಕಪಕ್ಕದ ಕಟ್ಟಡಗಳಿಗಾಗಿರುವ ಹಾನಿ ನೋಡ್ತಾ ಇದ್ದೀವಿ. ಹೇಗಾಗಿದೆ ನೋಡಿ, ಯಾವುದೇ ಕ್ಷಣದಲ್ಲೂ ಕುಸಿದು ಬೀಳುತ್ತೆ ಅನ್ನುವಂತಹ ಆತಂಕ. ಮಾರತಹಳ್ಳಿಯ ಚಿತ್ರಣ ಇದು. ಭಾರಿ ಅವಾಂತರ ಆಗಿದೆ. ಒಂದು ಕಡೆ ಕಾಂಪೌಂಡ್ ಕುಸಿದು ಬಿತ್ತು ಅಂತಂದ್ರೆ ಅಕ್ಕಪಕ್ಕದ ಮನೆಗಳಿಗೂ ಹಾನಿಯಾಗೋದೆ, ಇಲ್ಲಾದದ್ದು ಅದೇ. ಒಂದು ಕಡೆ ಅಪಾರ್ಟ್ಮೆಂಟ್ ನಿವಾಸಿಗಳಲ್ಲಿ ಆತಂಕ ಆಗಿದೆ, ಮತ್ತೊಂದೆಡೆ ಅದರ ಅಕ್ಕಪಕ್ಕ ಇರುವಂತಹ ಮನೆಗಳಿಗೆ ಹಾನಿಯಾಗಿದೆ. ಪಾರ್ಕಿಂಗ್ನ ಚಿತ್ರಣ ಇದು. ಸಂಪೂರ್ಣ ಜಲಾವೃತವಾಗಿದೆ. ಇರುವ ಕಾರುಗಳಿಗೆ ಹಾನಿ, ಕಟ್ಟಡಕ್ಕೆ ಹಾನಿ, ಆತಂಕ ಸೃಷ್ಟಿಯಾಗಿದೆ ಈ ಭಾಗದಲ್ಲಿ. ಮಾರತಹಳ್ಳಿ ಬಳಿಯ ಅಪಾರ್ಟ್ಮೆಂಟ್ನ ಚಿತ್ರಣ ಇದು. ಸೊನೆಸ್ಟಾ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್.
ಜನ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಮನೆಗೆ ಹಾನಿಯಾಗಿದೆ, ಜನ ಪಾರಾಗಿದ್ದಾರೆ. ಕುಸಿದು ಬಿದ್ದಿರೋ ಕಾಂಪೌಂಡ್ನ ಅವಶೇಷಗಳನ್ನ ಈಗ ತೆರವುಗೊಳಿಸುವಂತಹ ಕಾರ್ಯ ನಡೀತಾ ಇದೆ. ಜೊತೆಗೆ ನೀರು ಯಾವ ಪರಿ ನುಗ್ಗಿದೆ ನೋಡಿ, ಡ್ಯಾಮ್ ಹೊಡೆದಂಗೆ ಕಾಣಿಸ್ತಾ ಇದೆ ಅಲ್ಲಿ ನೋಡಿದ್ರೆ, ಆ ಪರಿ ನೀರು ತುಂಬ ಹೋಗಿದೆ. ನೀರು ತೆರವು ಕಾರ್ಯ ಒಂದು ಕಡೆ, ಕುಸಿದು ಬಿದ್ದ ಕಾಂಪೌಂಡ್ನ ಅವಶೇಷಗಳ ತೆರವು ಮತ್ತೊಂದೆಡೆ, ಜೊತೆಗೆ ಅಕ್ಕಪಕ್ಕದ ಮನೆಗಳಿಗೆ ಹಾನಿಯಾಗಿರೋದ್ರಿಂದ ಇನ್ನಷ್ಟು ಆತಂಕ. ರಾಜ್ಯ ರಾಜಧಾನಿಯ ವಿವಿಧ ಕಡೆಯಾದಂತಹ ಅವಾಂತರದ ಚಿತ್ರಣ ಇದು. ರಾಜ್ಯಾದ್ಯಂತ ಮಳೆ ಸುರಿತಾ ಇತ್ತು, ಆದರೆ ರಾಜಧಾನಿ ಕೊಂಚ ತಣ್ಣಗಿತ್ತು. ಆದರೆ ನಿನ್ನೆ ಆದದ್ದು ಅವಾಂತರ.
ಜನರು ಒಂದು ಸಂತಸವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಮಹದೇವಪುರ ಕ್ಷೇತ್ರದಲ್ಲಿ ಮಳೆ ಬಂದ್ರೆ ಜನರು ಕಣ್ಣೀರು ಹಾಕುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಯಾಕಂತಂದ್ರೆ ನೀವು ನೋಡ್ಬೋದು, ಸದ್ಯ ನಾನಿವಾಗ ಮಾರತಹಳ್ಳಿಯ ತೂಬರಹಳ್ಳಿ ಇರ್ತಕ್ಕಂತಹ ಸೊನೆಸ್ಟಾ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ ಹತ್ರ ಇದ್ದೀನಿ. ಇಲ್ಲಿ ನೋಡ್ಬೋದು ಯಾವ ರೀತಿಯಾದ ಒಂದು ಹಾನಿ ಆಗಿದೆ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಇರ್ತಕ್ಕಂತಹ ಅಪಾರ್ಟ್ಮೆಂಟ್ನಲ್ಲಿ ಇರ್ತಕ್ಕಂಥ ಒಂದು ಪಕ್ಕದ ಗೋಡೆ ಕುಸಿತದಿಂದಾಗಿ ಎಲ್ಲಾ ಕಡೆ ಸಂಪೂರ್ಣವಾಗಿ ಇಲ್ಲಿ ಅಂಡರ್ ಗ್ರೌಂಡಲ್ಲಿ ನೀರು ನುಗ್ಗಿರ್ತಕ್ಕಂಥದ್ದು, ಮತ್ತು ಸಂಪೂರ್ಣವಾಗಿ ಇಲ್ಲಿ ನೀರು ತುಂಬಿರೋದ್ರಿಂದ 2 ಕಾರ್ಗಳು ಕೂಡ ಇಲ್ಲಿ ಜಖಮಾಗಿರ್ತಕ್ಕಂಥ ಒಂದು 5 ಬೈಕ್ಗಳು ಕೂಡ ಇಲ್ಲಿ ಹಾನಿಯಾಗಿವೆ. ಮತ್ತು ಈ ಕಡೆ ನೋಡ್ಬೋದು ಒಂದು ಹೊಸ ಕಟ್ಟಡವನ್ನು ಇಲ್ಲಿ ಕಟ್ತಾ ಇದ್ದಾರೆ. ಸೊ ಆ ಕಟ್ಟಡದ ಪಕ್ಕದಲ್ಲಿರ್ತಕ್ಕಂತಹ ಕಾಂಪೌಂಡ್ ಕುಸಿಯೋದ್ರಿಂದ ಆ ಕಟ್ಟಡವೂ ಕೂಡ ಯಾವಾಗ ಬೀಳುತ್ತೋ ಅನ್ನೋ ಭಯದಲ್ಲಿ ಈ ಅಪಾರ್ಟ್ಮೆಂಟ್ ಜನರು ಇದ್ದಾರೆ. ಸೊ ಈ ಕಡೆ ಒಂದು ಕಡೆ ನೋಡ್ಬೋದು ಯಾವ ರೀತಿ ಕಟ್ಟಡ ಇಲ್ಲಿ ಕಾಂಪೌಂಡ್ ಗೋಡೆ ಬಿದ್ದು ಈ ಅಪಾರ್ಟ್ಮೆಂಟ್ ಒಳಗಡೆ ಇಲ್ಲಿ ಎಲ್ಲ ಇಟ್ಟಿಗೆಗಳು ಕೂಡ ಇಲ್ಲಿ ನುಗ್ಗಿರೋದು ಕೂಡ ನಮಗೆ ಕಂಡು ಬರ್ತಾ ಇದೆ. ಮತ್ತೆ ಸಾಕಷ್ಟು ಸಂಖ್ಯೆಯಲ್ಲಿ ನೀರು ಕೂಡ ಇಲ್ಲಿ ನುಗ್ಗಿತ್ತು. ಬೆಳಗಿನ ಜಾವ ಒಂದು 4:30 ಸುಮಾರಿಗೆ ದಿಢೀರಂತ ಈ ಶಬ್ದವನ್ನು ಕೇಳಿದಾಗ ಎಲ್ಲ ಅಪಾರ್ಟ್ಮೆಂಟ್ ನಿವಾಸಿಗಳು ಒಂದು ಆತಂಕದಲ್ಲಿ ಹೊರ ಓಡಿ ಹೋಗ್ತಾರೆ. ಅಂದ್ರೆ ಏನಿಲ್ಲ ಅಂತಂದ್ರೆ 800ರಿಂದ 250 ಜನ ವಾಸಿಸುವಂತ ಈ ಸ್ಥಳದಲ್ಲಿ ಯಾವ ರೀತಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಆ ರೀತಿಯಾದಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿತ್ತು. ಮತ್ತೆ ಒಂದ್ ಕಡೆ ನೋಡ್ಬೋದು ಯಾವ ರೀತಿ ಪಕ್ಕದ ಅಂದ್ರೆ ಏನು ಈ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ ಪಕ್ಕದಲ್ಲಿರ್ತಕ್ಕಂಥ ಒಂದು ಗೋಡೆ ಕುಸಿತದಿಂದ ಇಲ್ಲಿ ಕಟ್ಟಡ ಕಾರ್ಮಿಕರು ಕೂಡ ಒಂದು ಇಲ್ಲಿ ವಾಸವನ್ನ ಮಾಡ್ತಾ ಇದ್ರು. ಆ ಮನೆಯ ಏನು ಆ ಮನೆ ಇತ್ತು, ಆ ಮನೆಯ ಕೆಳಗಡೆ ಇರ್ತಕ್ಕಂತಹ ಮಣ್ಣು ಕೂಡ ಇಲ್ಲಿ ಕುಸಿತು ಬಂದಿರ್ತಕ್ಕಂಥದ್ದು. ಅಲ್ಲಿ ಒಳಗಡೆ ಮನೆಯಲ್ಲಿ ಇರ್ತಕ್ಕಂಥ ಒಂದು ಸಾಮಾನುಗಳು ಎಲ್ಲವೂ ಕೂಡ ಇಲ್ಲಿ ಆಚೆ ಬಿದ್ದಿರ್ತಕ್ಕಂಥದ್ದು ಕೂಡ ನಮಗೆ ಇಲ್ಲಿ ಕಂಡು ಬರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇಲ್ಲಿ ಮನೆಯ ಒಂದು ಇಲ್ಲಿ ಒಂದು ನೆಲ ಕುಸಿಯೋದ್ರಿಂದ ಇಲ್ಲಿ ಮನೆಯಲ್ಲಿ ಇರ್ತಕ್ಕಂಥ ಸಾಮಾನುಗಳು ಕೂಡ ಎಲ್ಲ ಹೊರಗಡೆ ಬಂದು ಬಿದ್ದಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ರಾತ್ರಿ ಇಲ್ಲಿ ಮಲಗಿದ್ರು, ಆದ್ರೆ ಇಲ್ಲಿ ಒಂದು ಗೋಡೆ ಕುಸಿತದಿಂದಾಗಿ ಒಂದು ಭಯಭೀತರಾಗಿ ಮನೆಯನ್ನ ಬಿಟ್ಟು ಹೋಗಿರ್ತಕ್ಕಂಥದ್ದು ಕೂಡ ನಮ್ಗೆ ಇಲ್ಲಿ ಕಂಡು ಬರ್ತದೆ. ಅಂದ್ರೆ ಇಲ್ಲಿ ಕೂಡ ನೋಡ್ಬೋದು, ಗಮನಿಸಬಹುದು ಮನೆಯಲ್ಲಿ ಇರ್ತಕ್ಕಂತಹ ಸಾಮಾನುಗಳು ಎಲ್ಲಿ ಯಾವ ರೀತಿ ಚಲಾಪಿಲಿಯಾಗಿ ಬಿದ್ದಿರ್ತಕ್ಕಂಥದ್ದು. ಅಂದ್ರೆ ನೋಡ್ಬೇಕಂದ್ರೆ ಮನೆಯಲ್ಲಿ ಇರ್ತಕ್ಕಂತಹ ಒಂದು ಪಾಟ್ ಆಗಿರ್ಬೋದು, ಅಂದ್ರೆ ನೀರಿನ ಮಟಿಕೆ, ಮತ್ತೆ ಇಲ್ಲಿ ಮಹಿಳೆಯರ ಒಂದು ಬಟ್ಟೆಗಳಾಗಿರ್ಬೋದು, ಚಪ್ಪಲಿಗಳಾಗಿರ್ಬೋದು, ನೀರಿನ ಕ್ಯಾನ್ ಕೂಡ ಇಲ್ಲಿ ಬಿದ್ದಿರ್ತಕ್ಕಂಥದ್ದು ಕೂಡ ಇಲ್ಲಿ ಬರ್ತಾ ಇದೆ. ಮತ್ತೆ ನಮ್ಮ ಜೊತೆಗೆ ಸದ್ಯ ಮಾತನಾಡೋ ಇಲ್ಲಿ ನಿವಾಸಿ, ಅಪಾರ್ಟ್ಮೆಂಟ್ ನಿವಾಸಿ ಇದ್ದಾರೆ. ಸೊ ಅವ್ರನ್ನೂ ಕೂಡ ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಏನಾಯ್ತು ಸರ್ ನಿನ್ನೆ ನೈಟು?
ಸರ್, ಬೆಳಗ್ಗೆ 4:30ಗೆ ಫುಲ್ಲು ತುಂಬ ಜೋರು ಮಳೆ ಬಂದಿತ್ತು. ಆಮೇಲೆ ಅದು ಸ್ವಲ್ಪ ಕಾಂಪೌಂಡು ಇದಾರಲ್ಲ, ಅದ್ರ ಕೆಳಗಡೆ ಬುನಾದಿ ಸ್ವಲ್ಪ ಕ್ರಾಸ್ ಆಗಿ ಬೆಂಡಾಗಿ ಟಿಲ್ಟ್ ಆಗಿದೆ ಕಾಂಪೌಂಡ್. ಅದರಿಂದ ಆ ಫೋರ್ಸ್ಗೆ ತುಂಬ ದೊಡ್ಡ ಥಿಕ್ನೆಸ್ ಇರೋ ವಾಲ್ ನಮ್ಮ ಕಾಂಪೌಂಡ್ ಅಂದ್ರೂ ತುಂಬ ಫೋರ್ಸ್ಗೆ ನೀರೆಲ್ಲ ಒಳಗಡೆ ಬಂದು ಬಿದ್ದುಬಿಟ್ಟಿದೆ. ಸ್ವಲ್ಪ ಈ ಡಿ ಬ್ಲಾಕ್ ಏನಿದೆ ಸ್ವಲ್ಪ ಶೇಕ್ ಆಗಿದೆ, ಜನರಿಗೆ ಬೆಳಗ್ಗೆ ಸೌಂಡ್ ಬಂದಿದೆ. ಆಮೇಲೆ ಒಂದೆರಡು ಕಾರು ಮತ್ತು ಒಂದು 3-4 ಬೈಕು ಡ್ಯಾಮೇಜ್ ಆಗಿದೆ, ಸ್ಕೂಟರ್ ಡ್ಯಾಮೇಜ್ ಆಗಿದೆ ಸರ್.
ಸರ್, ಇವಾಗ ಪ್ರತಿ ಸಲ ಮಳೆ ಬಂದಾಗ ಇದೇ ರೀತಿ ಆಗುತ್ತಾ ಅಥವಾ ಇದೇ ಮೊದಲ ಬಾರಿಗೆ ಈ ಥರ ಆಗಿರೋದು?
ಇದೇ ಮೊದಲ ಬಾರಿಗೆ ಸರ್ ಈ ಥರ ಆಗಿದ್ದು. ಬಟ್ ಪ್ರತಿ ಸರಿ ಮಳೆ ಬಂದಾಗ ಮುಂದೆ ರೋಡ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿಲ್ಲ, ಅಲ್ಲಿ ಫ್ಲಡ್ಸ್ ಎಲ್ಲ ಆಗುತ್ತೆ, ಅದು ನಾರ್ಮಲು. ಅಂದರೆ ಅದಕ್ಕೂ ಏನೂ ಇದುವರೆಗೂ ಸೊಲ್ಯೂಷನ್ ಸಿಕ್ಕಿಲ್ಲ ನಮಗೆ. 4-5 ವರ್ಷ ಆಯಿತು ಕಂಪ್ಲೇಂಟ್ ಮಾಡ್ತಾನೆ ಇದ್ದೀವಿ. ರೋಡ್ಸ್ ಫ್ಲಡ್ ಆಗೋದು ಬಿಟ್ಟು ಈ ಥರ ಆಗಿದ್ದು ಫಸ್ಟ್ ಟೈಮ್ ಸರ್.
ಸರ್, ಇವಾಗ ಈ ರೀತಿ ಸಡನ್ಲಿ ಬೆಳಗ್ಗೆ ಆಯಿತು. ಸೊ ನೀವು ಯಾರಿಗಾದ್ರೂ ಕಾಲ್ ಮಾಡೋಕೆ ಪ್ರಯತ್ನ ಪಟ್ಟರೆ ನಿಮ್ಗೆ ಯಾರು ಸ್ಪಂದಿಸಿದ್ರ ಸರ್? BBMPಯಿಂದ ಏನಾದರೂ ಸ್ಪಂದನೆ ಬಂತಾ?
ಮಾಡಿದ್ದಾರೆ ಸರ್. BBMPಯಿಂದ ಬೆಳಗ್ಗೆ 6:30ಗೆ ಏನೋ ಫೋನ್ ಮಾಡಿದರೆ, ಕಾಲ್ ಮಾಡಿದರೆ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿ ಬಂದಿದ್ದಾರೆ. ಆಮೇಲೆ ಫೈರ್ ಇಂಜಿನ್ಗೂ ಫೋನ್ ಮಾಡಿದ್ದಾರೆ, ಬಂದು ನೀರೆಲ್ಲ ಎಲ್ಲ ಬ್ಲಾಕಿಂದ ನೀರು ಗ್ರೌಂಡ್ ಫ್ಲೋರ್ ಏನಿತ್ತಲ್ಲ ಎಲ್ಲ ಪಂಪ್ ಔಟ್ ಮಾಡಿದ್ದಾರೆ ಸರ್.
ಸೊ ಕೇಳಿದ್ರಲ್ಲ, ಏನಂತಂದ್ರೆ ಇಲ್ಲಿ ಬೆಳಗ್ಗೆ ನಮ್ದು ಸುಮಾರು ಗೋಡೆ ಕುಸಿತದಿಂದಾಗಿ ಈ ರೀತಿ ಆಗಿರ್ತಕ್ಕಂಥದ್ದು ಅಂತ ಇಲ್ಲಿ ನಿವಾಸಿಯಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಈ ಪ್ರಮುಖವಾಗಿ ಈ ಕಡೆ ಕೂಡ ಗಮನಿಸಬಹುದು ಯಾವ ರೀತಿ ಇನ್ನೂ ಕೂಡ ಇಲ್ಲಿ ಗೋಡೆ ಬೀಳುವಂತಹ ಪರಿಸ್ಥಿತಿಯಲ್ಲಿ ಕೂಡ ಇಲ್ಲಿ ಇನ್ನೂ ಎದ್ದು ಕಾಣ್ತಾ ಇದೆ. ಅಂದ್ರೆ ಇಲ್ಲಿ ಏನಿಲ್ಲ ಅಂತಂದ್ರೆ ಒಂದು 15ರಿಂದ 20 ಫೀಟ್ ಗೋಡೆಯಲ್ಲಿ ನಮಗೆ ಕಂಡು ಬರ್ತಾ ಇದೆ. ಸೊ ಇನ್ನೂ ಆ ಗೋಡೆಯಲ್ಲಿ ಬಿರುಕು ಬಿಟ್ಟಿರೋದ್ರಿಂದ ಅದು ಕೂಡ ಯಾವಾಗ ಕೆಳಗಡೆ ಬೀಳುತ್ತೋ ಅನ್ನೋ ಸೂಚನೆ ಕೂಡ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಇದು ಇದೇ ರೀತಿ ಆದರೆ ಇಲ್ಲಿ ಜನರು ಬದುಕೋದು ಕಷ್ಟ ಆಗುತ್ತೆ. ಮನೆಯಲ್ಲಿ ನೀರು ಬಂದರೆ ನಮಗೆ ಕೆಲ್ಸಕ್ಕೆ ಹೋಗೋಕ್ಕಾಗ್ತಿಲ್ಲ. ಯಾಕಂತಂದ್ರೆ ಕಾರ್ಗಳು ಕೂಡ ಇಲ್ಲಿ ನೀರಿನಲ್ಲೇ ಮುಳುಗಿರ್ತಕ್ಕಂಥದ್ದು, ಅಪಾರ್ಟ್ಮೆಂಟ್ ತುಂಬೆಲ್ಲ ಬರೀ ಇಲ್ಲಿ ನಮಗೆ ನೀರೇ ಕಾಣ್ತಾ ಇದೆ ಅಂತ ಜನರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಇನುಸ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.